ಕನ್ನಡದ ಈ ಚಿತ್ರದ ಹಾಡಿನ ಟ್ಯೂನ್ ಕದ್ದು ಇದ್ರೆ ನೆಮ್ದಿಯಾಗ್ ಇರ್ಬೇಕ್ ಎಂದ Devil. ಹಾಡು ಕೇಳಿ ನೀವೇ ನಿರ್ಧರಿಸಿ. ಆ ಭಾಷೆ ಈ ಭಾಷೆ ಅಂತಲ್ಲ, ಭಾರತದ ಚಿತ್ರರಂಗದಲ್ಲಿ ಅನೇಕರಿಗೆ ಒಂದು ರೋಗ ಇದೆ. ಕೊರಿಯನ್ ಸೇರಿದಂತೆ ಬೇರೆ ಭಾಷೆಯ ಚಿತ್ರಗಳನ್ನು ಆಧರಿಸಿ ಚಿತ್ರವನ್ನು ಮಾಡಿ ಅದು ತಮ್ಮದೇ ಸೃಜನಶೀಲ ಕಲಾಕೃತಿ ಎನ್ನುವಂತೆ ಪೋಸು ಕೊಡುವುದು. ಕೇವಲ ಚಿತ್ರವನ್ನು ಮಾತ್ರ ಅಲ್ಲ, ಹಲವರು ಪ್ರೇರಣೆಯ ಗೀತೆಯನ್ನು ಹಾಡುತ್ತಾ ಬೇರೆ ಚಿತ್ರಗಳ ಸಂಗೀತವನ್ನು ಕೂಡ ಬಿಡದೆ ನಕಲು ಮಾಡುತ್ತಾರೆ. ಆದರೆ ಹಿಂದೆ ಹೀಗೆ ನಕಲು ಮಾಡಿದ ಹಾಡುಗಳು ಬಹುಬೇಗ ಗೊತ್ತಾಗುತ್ತಿರಲಿಲ್ಲ. ಆದರೆ ಈಗ ಇದು 5G ಯುಗ. ಕ್ಷಣಾರ್ಧದಲ್ಲಿಯೇ ಎಲ್ಲರನ್ನೂ ತಲುಪುತ್ತೆ. ಹಳೆಯ ಹಾಡು ಮತ್ತೆ ಮುನ್ನೆಲೆಗೆ ಬರುತ್ತೆ. ನೋಡ ನೋಡುತ್ತಾ ವೈರಲ್ ಕೂಡ ಆಗುತ್ತೆ. ಇನ್ನು ಹಿಂದೆಯೆಲ್ಲ ಬೇರೆ ಭಾಷೆಗಳಿಂದ ಹಾಡಿನ ಸಂಗೀತವನ್ನು ಕದಿಯಲಾಗುತ್ತಿತ್ತು. ಆದರೆ ಈಗ ಟ್ರೆಂಡ್ ಬದಲಾಗಿದೆ. ಆಯಾ ಭಾಷೆಯಲ್ಲಿ ಹಿಂದೆ ಬಂದ ಚಿತ್ರಗಳ ಹಾಡನ್ನೇ ಕದಿಯುವ ಕೆಲಸವನ್ನು ಅನೇಕರು ಮಾಡುತ್ತಿದ್ದಾರೆ. ಈ ಸಾಲಿಗೆ ಅಜನೀಶ್ ಲೋಕನಾಥ್ ಸದ್ಯ ಸೇರಿಕೊಂಡಿದ್ದಾರಾ? ಗೊತ್ತಿಲ್ಲ. ಆದರೆ ಇವರ ಮೇಲೆ ಕೃತಿಚೌರ್ಯದ ಆರೋಪವನ್ನು ಸದ್ಯ ಮತ್ತೊಮ್ಮೆ ಮಾಡಲಾಗುತ್ತಿದೆ. ಹೌದು, ಎಲ್ಲರಿಗೆ ಗೊತ್ತಿರುವಂತೆ ಮೊನ್ನೆ ಮೊನ್ನೆಯಷ್ಟೇ Darshan ಅಭಿನಯದ Devil ಚಿತ್ರದ ಹಾಡು ಬಿಡುಗಡೆಯಾಗಿದೆ. ಇದ್ರೆ ನೆಮ್ದಿಯಾಗ್ ಇರ್ಬೇಕ್ ಎಂಬ Darshan ಅವರ ಜನಪ್ರಿಯ ಸಾಲು ಈಗ ಅಭಿಮಾನಿಗಳ ನೆಚ್ಚಿನ ಗೀತೆಯಾಗಿದೆ. ಕೇವಲ ಒಂದೇ ದಿನದಲ್ಲಿ 10 ಮಿಲಿಯನ್ಗಿಂತ ಅಧಿಕ ವೀಸ್ ನ್ನು ಈ ಹಾಡು ಕಂಡ ಹಿನ್ನೆಲೆ Darshan ಅವರ ಭಕ್ತಗಣ ಹುಚ್ಚೆದ್ದು ಕುಣಿಯುತ್ತಿದೆ. ಆದರೆ ಇದೇ ಹಾಡು ಕದ್ದ ಮಾಲು ಎನ್ನುವ ವಾದವನ್ನು ಹಲವರು ಸದ್ಯ ಮಾಡುತ್ತಿದ್ದಾರೆ. ಅದಕ್ಕೆ ಬೇಕಾದ ಸಾಕ್ಷಿಯನ್ನು ಕೂಡ ಒದಗಿಸುತ್ತಿದ್ದಾರೆ. ಹೌದು, 2015ರಲ್ಲಿ BS ಲಿಂಗದೇವರು ನಿರ್ದೇಶನದಲ್ಲಿ Nanu Avanalla Avalu ಚಿತ್ರ ತೆರೆಗೆ ಬಂದಿತ್ತು. ಕನ್ನಡದ ಹೆಮ್ಮೆಯ ನಟ ಸಂಚಾರಿ ವಿಜಯ್ ಅಭಿನಯದ ಚಿತ್ರ ಇದು. ಸಂಚಾರಿ ವಿಜಯ್ ಅವರ ಮನೋಜ್ಞ ಅಭಿನಯಕ್ಕೆ ಅತ್ಯುತ್ತಮ ನಟ ರಾಷ್ಟ್ರ ಪ್ರಶಸ್ತಿ ಕೂಡ ಸಿಕ್ಕಿತ್ತು. ಅನೂಪ್ ಸೀಳಿನ್ ಸಂಗೀತ ನಿರ್ದೇಶನದಲ್ಲಿ ಚಿತ್ರದ 3 ಹಾಡುಗಳು ಮೂಡಿ ಬಂದಿದ್ದವು. ಈ 3 ಹಾಡುಗಳಿಗೆ ಅರಸು ಅಂತಾರೆ ಅವರ ಸಾಹಿತ್ಯ ಇತ್ತು. ಹೀಗೆ ಮೂಡಿ ಬಂದ 3 ಹಾಡುಗಳ ಪೈಕಿ ವಾರೆ ವಾರೆ ಹಾಡು ಕೂಡ ಒಂದು. ಸದ್ಯ ಇದೇ ಹಾಡಿನ ಯಥಾವತ್ತು ನಕಲು ಈ ಇದ್ರೆ ನೆಮ್ದಿಯಾಗ್ ಇರ್ಬೇಕ್ ಹಾಡು ಎನ್ನುವುದು ಹಲವರ ಅಭಿಪ್ರಾಯ. ಈ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯನ್ನು ಮಾಡುತ್ತಿರುವ ಅನೇಕರು Nanu Avanalla Avalu ಚಿತ್ರದ ವಾರೆ ವಾರೆ ಮತ್ತು ಇದ್ರೆ ನೆಮ್ದಿಯಾಗ್ ಇರ್ಬೇಕ್ ಹಾಡನ್ನು ಹೋಲಿಕೆ ಮಾಡುತ್ತಿದ್ದಾರೆ.
ಟ್ಯೂನ್ ಕೇಳಿ ಅರೆ ಹೌದಲ್ವಾ ಎಂದು ಉದ್ಗಾರ ತೆಗೆಯುತ್ತಿದ್ದಾರೆ. ಮತ್ತು ಕೆಲವರು ಸಿಕ್ಕಿದ್ದೇ ಚಾನ್ಸ್ ಎಂದು Darshan ಮತ್ತು Devil ತಂಡದ ಕಾಲೆಳೆಯುತ್ತಿದ್ದಾರೆ. ಆದರೆ ಎಂದಿನಂತೆ Darshan ಅವರ ಅಭಿಮಾನಿಗಳು ಈ ಮಾತನ್ನು ಒಪ್ಪುತ್ತಿಲ್ಲ. ವಾರೆ ವಾರೆ ಹಾಡಿಗೂ ಈ ಹಾಡಿಗೂ ಅಜಗಜಾಂತರ ವ್ಯತ್ಯಾಸ ಇದೆ ಎಂದು ಹೇಳುತ್ತಿದ್ದಾರೆ. ಒಟ್ನಲ್ಲಿ ಸದ್ಯ ಅಜನೀಶ್ ಲೋಕನಾಥ್ ಅವರ ಸಂಗೀತವನ್ನು ಕಾಂತಾರದ ವರಾಹ ರೂಪಂ ನಂತರ ಮತ್ತೊಮ್ಮೆ ಹಲವರು ಅನುಮಾನದ ದೃಷ್ಟಿಯಿಂದ ನೋಡುತ್ತಿದ್ದಾರೆ. ಕೃತಿ ಚೌರ್ಯದ ಆರೋಪ ಮಾಡುತ್ತಿದ್ದಾರೆ. ನಿಜಕ್ಕೂ ಇದ್ರೆ ನೆಮ್ಮದಿಯಾಗಿರ್ಬೇಕ್ ಹಾಡು, ವಾರೆ ವಾರೆ ಹಾಡಿನ ನಕಲ? ಹಾಡು ಕೇಳಿ ನೀವೇ ನಿರ್ಧರಿಸಿ. ಇದಿಷ್ಟು Devil ಹಾಡಿನ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದೆ. ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು.